ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ swathi. gruhalakshmi ಯೋಜನೆಯ ಹಣದ ಬಗ್ಗೆ ಬಹಳಷ್ಟು ಬಾರಿ ಬಹಳಷ್ಟು ತರ ಕ್ಲಾರಿಫಿಕೇಶನ್ಸ್ ನ ಕೊಟ್ಟಿದ್ರು ಸಹ ಎಲ್ಲಾ ಮಹಿಳೆಯರಿಗೂ ತುಂಬಾ ಇದ್ರ ಬಗ್ಗೆ ಕನ್ಫ್ಯೂಷನ್ ಇತ್ತು. ಹಣ ಬರೋದಿಲ್ಲ ಬಿಡಿ ಅಂತಾನು ತುಂಬಾ ಜನ ಫಿಕ್ಸ್ ಆಗ್ಬಿಟ್ಟು ಕಮೆಂಟ್ಸ್ ನಲ್ಲಿ ಕೂಡ ಹಾಕ್ತಾ ಇದ್ದೀರಾ. ನನಗೆ ನಿಮ್ಮ ಒಂದು ಬೇಜಾರು ಅರ್ಥ ಆಗುತ್ತೆ, ಯಾಕಂದ್ರೆ ಕಮಿಟ್ಮೆಂಟ್ ಇರ್ತವೆ, ಹಣ ಬಂದಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಬೇಜಾರಾಗುತ್ತೆ ಅಂತ. ಆದ್ರೆ ಈ ವಿಡಿಯೋದಲ್ಲಿ ಇದಕ್ಕೆಲ್ಲಾನು ಒಂದು ಸೊಲ್ಯೂಷನ್ ಕೂಡ ಸರ್ಕಾರದಿಂದ ಬಂದಿರುವಂತದ್ದು. ಈ ಸೊಲ್ಯೂಷನ್ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ ಸಪೋರ್ಟ್ ಖಂಡಿತವಾಗ್ಲೂ ನನಗೆ ಬೇಕಾಗುತ್ತೆ. ಹಾಗೆ ಇಷ್ಟು ದಿನ ಬೆಂಬಲ ಕೊಟ್ಟಿರುವಂತವ್ರಿಗೆ ಎಲ್ಲರಿಗೂ ತುಂಬಾ ಧನ್ಯವಾದಗಳನ್ನ ಕೂಡ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ಬೇಡಿ, ಯಾಕಂದ್ರೆ ಎರಡು ಇಂಪಾರ್ಟೆಂಟ್ ವಿಚಾರ gruhalakshmi ಯೋಜನೆ ಅಪ್ಡೇಟ್ಸ್ ನ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದು, 11 ಮತ್ತೆ 12ನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ಬರೋದಿಲ್ಲ ಬಿಡಿ ಅಂತಾನು ಕಮೆಂಟ್ ಹಾಕಿದ್ರಿ. ಖಂಡಿತವಾಗ್ಲೂ ಹಣ ಬರುತ್ತೆ, ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ನಿಮ್ಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಟೇಟ್ಮೆಂಟ್ ನ ಕೊಟ್ಟಿರುವಂತ ವಿಡಿಯೋ ಸಮೇತ ನಿಮಗೆ ಹಾಕಿದ್ದೆ. ನಾವು DBT ನ ಪುಷ್ ಮಾಡಿದೀವಿ, ಆದಷ್ಟು ಬೇಗ ಎಲ್ಲರಿಗೂ ಹಣ ಬರುತ್ತೆ ಅಂತ ಕೂಡ ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹೌದು, ಆಲ್ರೆಡಿ ಇವಾಗ ಹಂತ ಹಂತವಾಗಿ ಎಲ್ಲಾ ಜಿಲ್ಲೆಗಳಿಗೂ ಹಣನ ರಿಲೀಸ್ ಮಾಡಲಾಗಿದೆ. ಸೊ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದ್ರೆ ಕೋಟ್ಯಾಂತರ ಜನ ಇರೋದ್ರಿಂದ ಅದು ಇನಿಷಿಯಲ್ ಆಗಿ ಎಲ್ಲರಿಗೂ ಬಂದು ತಲುಪಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಟೈಮ್ ತಗೊಳುತ್ತೆ. ಅವ್ರು ಸಾವಿರ ಸತಿ ಹೇಳ್ತಾರೆ ಟೆಕ್ನಿಕಲ್ ಪ್ರಾಬ್ಲಮ್, ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿ, ಬಟ್ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದಾಗ್ಲೂ ಸಹ ಅದನ್ನ ಸಾರ್ಟ್ ಔಟ್ ಮಾಡಿ ಕೊಡ್ತಾರೆ, ತೊಂದರೆ ಇಲ್ಲ. ಸೊ ನಿಮ್ಗೆ ಇವಾಗ ಸ್ವಲ್ಪ ದಿನದಲ್ಲೇನೆ, ಪ್ರಾಬಬ್ಲಿ ಇನ್ನೊಂದು 10 ದಿನದಲ್ಲಿ ನಿಮ್ಗೆ 11 ಮತ್ತೆ 12ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಓಕೆನಾ? ಹೆದರಿಬೇಡಿ, ಯಾಕಂದ್ರೆ ಈ ಗ್ಯಾರಂಟಿ ಯೋಜನೆಗಳು ಯಾವ್ದು ಕ್ಯಾನ್ಸಲ್ ಆಗ್ತಾ ಇಲ್ಲ, ಹಾಗಾಗಿ ಖಂಡಿತ ಹಣ ಬಂದೇ ಬರುತ್ತೆ. ಎರಡನೇ ವಿಚಾರ, ಈಗ ನಿಮ್ಮೆಲ್ಲರಿಗೂ ಗೊತ್ತು, gruhalakshmiಯ ಹಣ ಈ 11, 12 ಬಿಟ್ಬಿಡಿ, ಹಳೇ ಬಾಕಿ ಇರುವಂತ ಹಣಗಳು ತುಂಬಾ ಜನಕ್ಕೆ ಆಕ್ಚುಲ್ ಆಗಿ ಬಂದೇ ಇಲ್ಲ. ಹಾಗಾಗಿ ಇಂಥವರಿಗೆ ಒಂದು ಏನು ಕಾಂಗ್ರೆಸ್ ಸರ್ಕಾರದಿಂದ ಒಂದು ಶಿಬಿರ ನಡೀತಾ ಇರುವಂತದ್ದು. ಈ ಶಿಬಿರ ಎಲ್ಲಿ ನಡೀತಿದೆ, ನಾವು ಹೋಗ್ಬೋದಾ, ಎಷ್ಟೊತ್ತಿಂದ ಎಷ್ಟೋ ತನಕ ಇರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ನೋಡಿ, ಇವಾಗ ಆಲ್ರೆಡಿ ಗಿರಿನಗರ ಅಂತ ಏನಿದೆ, ಬೆಂಗಳೂರಿನಲ್ಲಿ ಗಿರಿನಗರಲ್ಲಿ ಹೊಸಕೆರೆಹಳ್ಳಿ ಅಂತ ಏನಿದೆ ಆ ಏರಿಯಾದಲ್ಲಿ ಒಂದು ಕ್ಯಾಂಪ್ ನ ಮಾಡಿದ್ದಾರೆ. ಇದು ಸ್ಯಾಟರ್ಡೆ ಮತ್ತೆ ಸಂಡೇ ನಡೀತಾ ಇರುವಂತ ಕ್ಯಾಂಪು. ಈಗ ಹಳೆಯ ಬಾಕಿ ಅಮೌಂಟ್ಗಳು ಯಾವ್ಯಾವ್ದೆಲ್ಲ ಇದೆ, ಫಾರ್ ಎಕ್ಸಾಂಪಲ್ ಈಗ ನೀವು ಅರ್ಜಿ ಹಾಕಿರ್ತೀರಾ, ಎಲ್ಲ ಡಾಕ್ಯುಮೆಂಟೇಶನ್ಸ್ ಕರೆಕ್ಟ್ ಆಗಿರುತ್ತೆ, ಆದ್ರೂ ನಿಮ್ಗೆ ಹಣ ಬರ್ತಾ ಇರೋದಿಲ್ಲ. ಸೊ ಇಂಥವ್ರಿಗೆಲ್ಲರಿಗೂ ಒಂದು ಕ್ಯಾಂಪ್ ನ ಮಾಡಿದ್ದಾರೆ. ಈ ಕ್ಯಾಂಪ್ ಅಲ್ಲಿ ಸ್ಯಾಟರ್ಡೆ ಸಂಡೇ ಹೋಗಿ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು ಹಾಗೆ ಅಪ್ಲಿಕೇಶನ್ ಹಾಕಿದಂತ ಚೀಟಿ ಏನಾದ್ರು ಇದ್ರೆ ಇದನ್ನೆಲ್ಲ ನೀವು ತಗೊಂಡೋಗಿ ಆ ಕ್ಯಾಂಪ್ ಅಲ್ಲಿ ಸಬ್ಮಿಟ್ ಮಾಡಿದ್ರೆ ಏನು ತೊಂದರೆ ಆಗಿದೆ ಅಂತ ಹೇಳಿ ಚೆಕ್ ಮಾಡಿ ಅದಕ್ಕೆ ಸೊಲ್ಯೂಷನ್ ಕೊಟ್ಟು ಈಗ ಆಲ್ರೆಡಿ ತುಂಬಾ ಜನರಿಗೆ ಹಣ ಕೂಡ ಬರ್ತಾ ಇದೆಯಂತೆ. ನೀವೇನಾದ್ರೂ ಗಿರಿನಗರಿಂದ ಈ ವಿಡಿಯೋನ ನೋಡ್ತಾ ಇದ್ರೆ ಕಮೆಂಟ್ ಹಾಕಿ, ನಿಮ್ಮ ಏರಿಯಾದಲ್ಲಿ ಈ ತರ ಶಿಬಿರ ನಡೀತಾ ಇದೆ ಅಂತ ಹೇಳಿ ನಮ್ಗೆ ವಿಷಯ ಬಂದಿರುವಂತದ್ದು. ಸೊ ನಿಜವಾಗ್ಲೂ ನಡೀತಾ ಇದೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದರಿಂದ ತುಂಬಾನೇ ಬೆನಿಫಿಟ್ ಕೂಡ ಆಗುವಂತದ್ದು. ಕಮೆಂಟ್ ಹಾಕೋದನ್ನ ಮರಿಬೇಡಿ. ಸೊ ಇವಾಗ ಶಿಬಿರ ನಡೀತಾ ಇದೆ. ಡಾಕ್ಯುಮೆಂಟ್ಸ್ ತಗೊಂಡೋದ್ರೆ ಸರಿ ಮಾಡಿ ನಿಮ್ಗೆ ಹಣ ಬರೋ ತರ ಮಾಡ್ತಾ ಇದಾರಂತೆ. ಸೊ ಇವಾಗ ಬೇರೆ ಬೇರೆ ಜಿಲ್ಲೆಗಳಿಗೆ ಅಥವಾ ಬೇರೆ ಬೇರೆ ಏರಿಯಾಗಳಿಗೆ ಯಾವಾಗ ಬರ್ತಾರೆ ಅಂತ ಹೇಳಿದ್ರೆ, ಇವಾಗ ಫಸ್ಟ್ ಟ್ರಯಲ್ ಅಂಡ್ ಎರರ್ ಗಿರಿನಗರಲ್ಲಿ ನಡೆದಿದೆ. ಸೊ ಇವಾಗ ಹಂತ ಹಂತವಾಗಿ ಕಾಂಗ್ರೆಸ್ ಸರ್ಕಾರದಿಂದ ಸ್ಯಾಟರ್ಡೆ ಸಂಡೆಗೆ ಕ್ಯಾಂಪಿಂಗ್ ಅಂತ ಹೇಳಿ ಇದಕ್ಕೆ ಒಂದು ತಂಡನ ರೆಡಿ ಮಾಡ್ತಾ ಇದ್ದಾರೆ. ಸೊ ಜಿಲ್ಲೆ ವೈಸು ಹಾಗೇನೆ ಊರು ಊರು ವೈಸ್ಗಳಿಗೂ ನಿಮ್ಗೆ ಇವಾಗ ಬರ್ತಾರೆ, ಕ್ಯಾಂಪಿಂಗ್ ಮಾಡ್ತಾರೆ. ನಿಮ್ಗೆ ಹಣ ಬರ್ತಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸೊಲ್ಯೂಷನ್ ಅವರೇ ಹುಡುಕಿ ಅಥವಾ ಹೊಸ ಅಪ್ಲಿಕೇಶನ್ ಹಾಕ್ಬೇಕಂತ ಎಲ್ಲ ಅವರೇ ಚೆಕ್ ಮಾಡಿ ನಿಮ್ಗೆ ಒಂದು ಸೊಲ್ಯೂಷನ್ ಕೊಡ್ತಾರೆ. ಸೊ ಇದ್ರ ಬಗ್ಗೆ ನೀವು ಕ್ಯಾಂಪ್ಗೆ ಹೋದ್ರೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಸ್ಯಾಟರ್ಡೆ ಸಂಡೇ ಬೆಳಗ್ಗೆ 10 ಗಂಟೆಯಿಂದ ಶುರು ಆಗ್ತಾ ಇದೆ. ಸೊ ನೀವು ಅಲ್ಲಿ ಹೋಗಿ ಮೇ ಬಿ ಇದು ಏನು ಜಿಲ್ಲಾ ಪಂಚಾಯಿತಿ ಆಫೀಸ್ ಹತ್ರ ಎಲ್ಲಾದ್ರೂ ನಡೀತಾ ಇರುತ್ತೆ. ಸೊ ಅಲ್ಲಿ ಹೋಗಿ ನೀವು ಇನ್ನು ಈ ತರ ಸ್ಟೇಟಸ್ ಚೆಕ್ ಮಾಡಿಸ್ಬೋದು. ಇದು ಕೇವಲ ಯಾರಿಗೆಲ್ಲ ಹಳೆಯ ಅಮೌಂಟ್ಗಳು ಬಾಕಿ ಇದೆಯಲ್ಲ ಇಂಥವ್ರಿಗೆ ಮಾತ್ರ. ಯಾರು 10, 11, 11, 12 ಕಂತಿನ ಹಣ ಅವರಿಗೆಲ್ಲ ನಿಮಗೆ ಹಣ ಬರುತ್ತೆ. ಬಟ್ ಇದೆಲ್ಲ ಯಾರಿಗೆಲ್ಲ ಓವರ್ ಡ್ಯೂ ಇದೆ ಅಂತವರಿಗೆ ಈ ಒಂದು ಅವಕಾಶನ ಕೊಟ್ಟಿರುವಂತದ್ದು. ಸೊ ದಯವಿಟ್ಟು ಹೋಗಿ ಯುಟಿಲೈಸ್ ಮಾಡ್ಕೊಳ್ಳಿ, ಇದರಿಂದ ತುಂಬಾ ಬೆನಿಫಿಟ್ ಕೂಡ ಆಗುವಂತದ್ದು. ಸೊ ಈ ವಿಡಿಯೋಯಿಂದ ನಿಮ್ಮೆಲ್ಲರಿಗೂ ಒಂದಷ್ಟು ಮಾಹಿತಿ ಸ್ಪಷ್ಟವಾಗಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.